ಒಬ್ಬ ಸಂಗಾತಿಯು ವ್ಯಕ್ತಿಯ ಜೀವನವನ್ನು ಆನಂದಮಯವಾಗಿಸಬಹುದು ಅಥವಾ ಬದುಕನ್ನು ನರಕವನ್ನಾಗಿಸಬಹುದು. ಹಾಗಾಗಿ ಸಂಗಾತಿಯನ್ನ ಆಯ್ಕೆ ಮಾಡುವುದು ತುಂಬಾ ಬುದ್ಧಿವಂತ ಕೆಲಸ. ಹಾಗಾಗಿ ನೀವು ಪತ್ನಿಯಾಗುವವಳನ್ನ ಆಯ್ಕೆ ಮಾಡುವಾಗ ಈ ಗುಣಗಳುಳ್ಳವರನ್ನ ದೂರವಿಡಬೇಕು ಎಂದು ಚಾಣಕ್ಯ ಸಲಹೆ ನೀಡುತ್ತಾರೆ. ಗುರು ಚಾಣಕ್ಯ ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಅರ್ಥಶಾಸ್ತ್ರದ ವಿದ್ವಾಂಸ ಮತ್ತು ಮನೋವಿಜ್ಞಾನದಲ್ಲಿ ಪರಿಣಿತರು. ಜೀವನದಲ್ಲಿ ತನ್ನ ನೈತಿಕತೆಯ ತತ್ವಗಳನ್ನು ಅಭ್ಯಾಸ ಮಾಡುವವನು ಸಂತೋಷವಾಗಿರುವುದನ್ನು ತಡೆಯಲು ಸಾಧ್ಯವಿಲ್ಲ ಎಂದು ನಂಬಿದ್ದರು. ಆಧುನಿಕ ಕಾಲದಲ್ಲೂ ಚಾಣಕ್ಯನ ನೀತಿಶಾಸ್ತ್ರದಲ್ಲಿ ನೀಡಿದ ಬೋಧನೆಗಳನ್ನು ಅನುಸರಿಸುವುದು ಸೂಕ್ತವಾಗಿದೆ. ಕೌಟಿಲ್ಯ ಕೆಟ್ಟ ಪತ್ನಿಯ ಗುಣಗಳ ಬಗ್ಗೆಯೂ ತಿಳಿಸಿದ್ದು, ಹುಡುಗರು ಅಂತಹ ಗುಣಲಕ್ಷಣಗಳನ್ನು ಹೊಂದಿರುವ ಹುಡುಗಿಯನ್ನು ಗುರುತಿಸಬೇಕು ಮತ್ತು ಅವರನ್ನು ತಮ್ಮ ಜೀವನ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬಾರದು ಎಂದು ಸಲಹೆ ನೀಡಿದ್ದಾರೆ. ಗುರು ಚಾಣಕ್ಯ ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಅರ್ಥಶಾಸ್ತ್ರದ ವಿದ್ವಾಂಸ ಮತ್ತು ಮನೋವಿಜ್ಞಾನದಲ್ಲಿ ಪರಿಣಿತರು. ಜೀವನದಲ್ಲಿ ತನ್ನ ನೈತಿಕತೆಯ ತತ್ವಗಳನ್ನು ಅಭ್ಯಾಸ ಮಾಡುವವನು ಸಂತೋಷವಾಗಿರುವುದನ್ನು ತಡೆಯಲು ಸಾಧ್ಯವಿಲ್ಲ ಎಂದು ನಂಬಿದ್ದರು. ಆಧುನಿಕ ಕಾಲದಲ್ಲೂ ಚಾಣಕ್ಯನ ನೀತಿಶಾಸ್ತ್ರದಲ್ಲಿ ನೀಡಿದ ಬೋಧನೆಗಳನ್ನು ಅನುಸರಿಸುವುದು ಸೂಕ್ತವಾಗಿದೆ. ಕೌಟಿಲ್ಯ ಕೆಟ್ಟ ಪತ್ನಿಯ ಗುಣಗಳ ಬಗ್ಗೆಯೂ ತಿಳಿಸಿದ್ದು, ಹುಡುಗರು ಅಂತಹ ಗುಣಲಕ್ಷಣಗಳನ್ನು ಹೊಂದಿರುವ ಹುಡುಗಿಯನ್ನು ಗುರುತಿಸಬೇಕು ಮತ್ತು ಅವರನ್ನು ತಮ್ಮ ಜೀವನ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬಾರದು ಎಂದು ಸಲಹೆ ನೀಡಿದ್ದಾರೆ. ಸೌಂದರ್ಯದ ಮೇಲೆ ಅಹಂಕಾರ. ಹುಡುಗಿ ತನ್ನ ಬುದ್ಧಿವಂತಿಕೆಗಿಂತ ತನ್ನ ಸೌಂದರ್ಯವನ್ನು ಹೆಚ್ಚು ಗೌರವಿಸಿದರೆ ಮತ್ತು ಅವಳ ಅಹಂಕಾರದಲ್ಲಿ ತೊಡಗಿಸಿಕೊಂಡರೆ ಅವಳು ಎಂದಿಗೂ ಸಂತೋಷವಾಗುವುದಿಲ್ಲ ಮತ್ತು ತೃಪ್ತಿ ಹೊಂದುವುದಿಲ್ಲ. ಈ ರೀತಿಯ ಮಹಿಳೆ ಬೇರೆಯವರ ಬಗ್ಗೆ ಯೋಚಿಸುವುದಿಲ್ಲ. ಅವಳ ವಸ್ತು ವಿಷಯಗಳು ಬಹಳ ಮುಖ್ಯ. ಮದುವೆಯ ನಂತರ ತನ್ನ ಗಂಡನ ಅಥವಾ ಕುಟುಂಬದ ಯೋಗಕ್ಷೇಮದ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ಆಕೆ ಸದಾ ತನ್ನ ಬಗ್ಗೆ ಯೋಚಿಸುತ್ತಾಳೆ. ಅಂತಹ ಹುಡುಗಿ ಎಂದಿಗೂ ಸಂತೋಷವಾಗಿರುವುದಿಲ್ಲ, ಏಕೆಂದರೆ ಕುಟುಂಬವನ್ನು ನಡೆಸಲು ಮತ್ತು ಸಂಬಂಧಗಳನ್ನು ನಿರ್ವಹಿಸಲು ಇತರರ ಬಗ್ಗೆ ಯೋಚಿಸುವುದು ಮತ್ತು ಬುದ್ಧಿವಂತಿಕೆಯನ್ನು ಬಳಸುವುದು ಅತ್ಯಗತ್ಯ. ಅಂತಹ ಹುಡುಗಿಯರಿಗೆ ಇದು ಸಾಧ್ಯವಿಲ್ಲ. ಅಸಭ್ಯವಾಗಿ ಅವಮಾನಿಸುವರು. ಅಸಭ್ಯವಾಗಿ ವರ್ತಿಸುವ, ಇತರರನ್ನು ಅವಮಾನಿಸಲು ಹಿಂದೂ ಮುಂದು ಯೋಚಿಸದ ಲಕ್ಷಣಗಳನ್ನು ತೋರಿಸಿದರೆ ಅಂತಹವರನ್ನು ದೂರವಿಡುವುದು ಉತ್ತಮ. ಅಂತಹ ಹುಡುಗಿ ಮದುವೆಯ ನಂತರ ತನ್ನ ಪತಿ ಮತ್ತು ಕುಟುಂಬ ಸದಸ್ಯರನ್ನು ಗೌರವಿಸುವುದಿಲ್ಲ. ಅವಳ ಬಾಯಿಂದ ಹೊರಡುವ ಮಾತುಗಳನ್ನು ಸಹಿಸಲಾಗುತ್ತಿಲ್ಲ. ಇದು ಮನೆಯಲ್ಲಿ ಜಗಳಕ್ಕೆ ಕಾರಣವಾಗುತ್ತದೆ. ಶಾಂತಿ ಮತ್ತು ಸಾಮರಸ್ಯ ಕಳೆದುಹೋಗುತ್ತದೆ. ಅಂತಹ ಮಹಿಳೆ ಎಷ್ಟೇ ಒಳ್ಳೆಯವಳಾಗಿದ್ದರೂ, ಒಳ್ಳೆಯ ಕುಟುಂಬದಿಂದ ಬಂದವಳಾಗಿದ್ದರೂ, ಬುದ್ಧಿವಂತಳಾಗಿದ್ದರೂ, ಸೌಂದರ್ಯದಲ್ಲಿ ಶ್ರೇಷ್ಠಳಾಗಿದ್ದರೂ ಅವಳನ್ನು ಸಂಗಾತಿಯಾಗಿ ಆಯ್ಕೆ ಮಾಡಬಾರದು. ಸುಳ್ಳು ಹೇಳುವ ಮಹಿಳೆ. ಸುಳ್ಳುವ ಹೇಳುವ ಹೆಣ್ಣು ಸಂಸಾರ ಒಡೆಯಲು ಮತ್ತು ಕುಟುಂಬ ಸದಸ್ಯರ ನಡುವೆ ಜಗಳಕ್ಕೆ ಕಾರಣರಾಗಿದ್ದಾರೆ. ಅವಳ ಸುಳ್ಳುಗಳು ಸಂಗಾತಿಯನ್ನು ಪ್ರಚೋದಿಸಿ ಜಗಳನ್ನು ತರಬಹುದು. ಮೋಸಗಾತಿ. ಮೋಸಗಾತಿ ಎಂದರೆ ದ್ರೋಹ ಮತ್ತು ಇತರರನ್ನು ತನ್ನ ಸ್ವಂತ ಲಾಭಕ್ಕಾಗಿ ಬಳಸಿಕೊಳ್ಳುವ ವ್ಯಕ್ತಿತ್ವದ ಹುಡುಗಿ. ಅವಳು ತನ್ನನ್ನು ತನ್ನ ಕುಟುಂಬವನ್ನು ಒಟ್ಟಿಗೆ ನೋಡುವುದಿಲ್ಲ. ಮೋಸ ಮಾಡುವ ಹುಡುಗಿಯಿಂದ ಪ್ರಾಮಾಣಿಕತೆಯನ್ನು ನಿರೀಕ್ಷಿಸುವುದು ಮೂರ್ಖತನ. ಅಂತಹ ಹುಡುಗಿಯರು ಜೀವನದಲ್ಲಿ ಪ್ರವೇಶಿಸಲು ಪ್ರಯತ್ನಿಸಿದರೂ ಆಕೆಯ ಮೇಲೆ ಮಿತಿಗಳನ್ನು ಹೇರಬೇಕು ಮತ್ತು ಪ್ರಾರಂಭದಲ್ಲಿ ಆಕೆಯ ಆಟೋಟೋಪಗಳನ್ನು ನಿಲ್ಲಿಸಬೇಕು.